ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಐಯ್ಯನಹಳ್ಳಿ ಗ್ರಾಮದ ತೋಪಿನಲ್ಲಿರುವ ಶ್ರೀ ಚೌಡೇಶ್ವರಿ ದೇವಿಯ ನೂತನ ದೇವಸ್ಥಾನ ಮತ್ತು ದೇವಿಯ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ಹಾಗೂ ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ, ಕುಡಿಯುವ ನೀರು, ಬೆಳಕಿನ ವ್ಯವಸ್ಥೆ ಕಲ್ಪಿಸಲಾಯಿತು. ದೇವಿಕೆರೆ ಗ್ರಾಮ ಪಂಚಾಯತಿಯ ಪಿಡಿಒರಾದ ಶ್ರೀನಿವಾಸರವರು ಹಾಗೂ ಅವರ ಕುಟುಂಬದವರು ದೇವಿ ಪೂಜೆಗೆ ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾದರು. ದೇವಿಕೆರೆ ಗ್ರಾಮ ಪಂಚಾಯತಿಯ ಪಿಡಿಒರಾದ ಶ್ರೀನಿವಾಸರವರು ಚೌಡೇಶ್ವರಿ ದೇವಿಯ ದೇವಸ್ಥಾನಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ವ್ಯವಸ್ಥೆ ಕಲ್ಪಿಸಿರುವ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಇದು ಐನಹಳ್ಳಿ ಗ್ರಾಮ ನಮ್ಮ ಗುಡ್ಡನಿಗೆ ನಮ್ಮ ದೇವಿಕೆರೆ ಗ್ರಾಮ ಪಂಚಾಯತ್ ಸೇರೋದ್ರಿಂದ ಈ ಗ್ರಾಮ ಪಂಚಾಯತಿಯಿಂದ ನಾವು ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಬೀದಿ ಲೈಟು, ದೇವಸ್ಥಾನ ಲೈಟಿಂಗು, ಆಮೇಲೆ ಭಕ್ತಾದಿಗಳಿಗೆ ಏನೇನು ಸಕಲ ಸೌಲಭ್ಯಗಳು ಬೇಕೋ ಅವೆಲ್ಲ ನಾವು ಮಾಡ್ತೀವಿ.
ಇದು
ಈ ದೇವಸ್ಥಾನಕ್ಕೆ ಬರಕ್ಕೆ ಸ್ವಲ್ಪ ರಸ್ತೆ ಸಮಸ್ಯೆ ಇದ್ದಂಗೆ ಐತೆ, ಅದನ್ನೇನು ಶಾಸಕರ ಗಮನ ತಂದಿದ್ದೀರಾ?
ರಸ್ತೆ ಸಮಸ್ಯೆ ಬಗ್ಗೆ ನಾವು ಅದು ಆ್ಯಕ್ಚುಲಿ ನಮ್ಮ ಗ್ರಾಮ ಪಂಚಾಯತಿ ಅಂಡರಿಗೆ ಬರಲ್ಲ, ಪಿ ಡಬ್ಲ್ಯೂ ಡಿಗೆ ಬರುತ್ತೆ.
ಅಲ್ಲ, ಅವ್ರಿಗೆ ಅಧಿಕಾರಿ ಮೇಲಾಧಿಕಾರಿ ಗಮನಕ್ಕೆ ಏನಂತಂದು ವ್ಯವಸ್ಥೆ ಮಾಡ್ಬೇಕು.
ಶಾಸಕರಿಗೆ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಆಮೇಲೆ ಪಿ ಡಬ್ಲ್ಯೂ ಡಿ
ಯಾಕಂದ್ರೆ ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಬರೋದ್ರಿಂದ ವ್ಯವಸ್ಥೆ ತಾಣಾಗಿದೆ ರೋಡ್ ರಸ್ತೆ.
ಹ್ಞೂ,
ಇಲ್ಲ, ನಿಮಗೂ ಮಾಹಿತಿ ಇದೆ ಸರ್. ನಾನು ಪಿ ಡಬ್ಲ್ಯೂ ಡಿ ಇವರಿಗೆ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಆಲ್ರೆಡಿ. ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಆಕ್ಷನ್ ಪ್ಲ್ಯಾನಲ್ಲಿ ಇಟ್ಟು ಅದನ್ನು ಆ ರಸ್ತೆ ಅಪ್ರೂವ್ ಮಾಡ್ತೀವಿ.
ಶಾಸಕರ ಗಮನಕ್ಕೆ ತಂದ್ರೆ ಬೆಳಗ್ಗೆ ಏನಾದರೂ?
ಶಾಸಕರ ಗಮನಕ್ಕೆ ತಂದಿದ್ದೀವಿ. ಆಮೇಲೆ ಇವರು ನಮ್ಮ A W B W A ಡಬ್ಲ್ಯೂಗೂ ಗಮನಕ್ಕೆ ತಂದಿದ್ದೀವಿ. ಶೀಘ್ರದಲ್ಲೇ ಅದನ್ನು ಆಕ್ಷನ್ ಪ್ಲ್ಯಾನಲ್ಲಿ ಇಟ್ಟಿದ್ದೀವಿ. ಅದು ಕ್ರಿಯೋಜನೆ ಆದ ತಕ್ಷಣ ಮಾಡ್ತೀವಿ ಅಂತ ಹೇಳಿ.
ಪವಾಡ ಐತೆ, ಪವಾಡ ಇರೋದಕ್ಕೆ ಬರೋದು ಅಲ್ಲಿಂದ.
ಇದು ಎಷ್ಟು ವರ್ಷ
ಅಲ್ಲಿಂದಾನೆ ಮತ್ತೆ ಮಗ್ಲ ಒಂದು ಗುಡಿ ಕಟ್ಟಿದ್ದು ಅದ್ರ ಆನಂದ ಇದೆ.
ಹ್ಮ್
ನಾವು ಹುಟ್ಟಿರೋ ಉದ್ಭವ ಆಗಿರೋದು ಅಲ್ಲೇ ಅದೇ ಜಾಗದಾಗ ನಾನು ಇರ್ಬೇಕಂತಂದು ಅಲ್ಲಿಂದ
ದೇವಸ್ಥಾನ ಕೇಳಿವಿ ಒಂದು ಮತ್ತೆ ಹೊಸ ದೇವಸ್ಥಾನ ಹೊಸದಾಗಿ ಮಾಡಿರೋದು.
ದುಡ್ದು ಆಯಮ್ಮನ ಎಲ್ಲ ಆಯಮ್ಮನಿಂದಲೇ ಎಲ್ಲ ಮಾಡ್ಕೊಂಡಿರೋದು.
ಇದು ಎಷ್ಟು ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಾ ಬರ್ತದೆ ರೀ?
ವರ್ಷ ನಾವು ತಾತ ಕಾಲದಾಗಿದ್ದ ಹಿಂದೆ
ಇದು ಯಾವ ಕಾ ಹಿಂದಿನ ಕಾಲದಿಂದನೂ ಆಗ್ತದೆ, ಯಾವ
ಹಿಂಗೆ ಅಜ್ಜರ ಅಜ್ಜ ಅವ್ರ ಅಜ್ಜರ
ಅಜ್ಜರ
ಕಾಲದಿಂದ ನಮ್ಮ
ಅಜ್ಜರ
ಕಾಲದಾಗಿದ್ದ
ಕಾಲದಿಂದನೂ ನಡೆಯೋರಂತ.
ಕಾಲದಲ್ಲೂ ಹಿಂಗೆ ಐತೆ ಅದು.
ಅಜ್ಜರ ಕಾಲದಾಗಿದ್ದ ತಾತರ ಕಾಲದಾಗಿದ್ದ
ಎಷ್ಟು ದಿನಗಳ ಕಾಲ ನಡೀತದೆ ಜಾತ್ರೆ ಇದು?
ಅವಾಗೆಲ್ಲ ಎತ್ತಿನ. ಇದು ವರ್ಷ ಜನವರಿ ತಿಂಗಳಲ್ಲಿ
ಅಲ್ಲ, ಎಷ್ಟು ದಿನ ಎಷ್ಟು ದಿನ ನಡೀತದೆ?
ಮೂರು ಮೂರು ದಿವಸ
ಮಂಗಳವಾರಲಿದ್ದ ಐದು ಮಂಗಳವಾರಲಿದ್ದ
ಒಂದು ಮಂಗ ಮಂಗಳವಾರ ಸ್ಟಾರ್ಟ್ ಆಗಿದ್ದು
ಮಂಗಳವಾರ
ಮಂಗಳವಾರ ಸ್ಟಾರ್ಟ್ ಆಗಿದ್ದು.
ಮಂಗಳವಾರದಿಂದ ಶುಕ್ರವಾರದವರೆಗೂ ಇರುತ್ತೆ ಅದು. ಆ್ಯಕ್ಚುಲಿ ಶನಿವಾರ ಎಂಡ್ ಆಗುತ್ತೆ.
ಹ್ಞೂ ಶನಿವಾರ ತಕನ
ಒಂದು ವಾರ ಒಟ್ಟು
ಒಟ್ಟು ಒಂದು ವೀಕ್ ಒಂದು ವೀಕ್ ಒಂದು ವಾರ ಅಂತೂ ಜಾತ್ರೆ ನಡೆಯುತ್ತೆ
ಒಂದು ವಾರ
ಆಕತ್ತ.
ದೇವರು.
ಒಂದು ವಾರ
ಎಲ್ಲಿ ಮಾಡ್ಕೊಂಡದ್ದು ಎಲ್ಲ ಪ್ರತಿ ಭಕ್ತರಿಂದನೇ ಎಲ್ಲ ಮಾಡ್ಕೊಂಡಾರ.
ಗಡ್ಡೆ ತೇರು
ಏನಾದ್ರು ಪವಾಡ ನಡೆದವ ಹಿಂದೆ?
ಅವು ಹಿಂದಿನ
ಹ್ಞೂ ಪೌಡ ನಡ್ತಾವ ನಡ್ತಾವ ಹಿಂಗೆ ಎಲ್ಲ
ಹ್ಞೂ
ಬೇಕಾದಂಥ ಪವಾಡ ನಡೆದ.
ಇತ್ತೀಚೆಗೆ ನಡ್ತಾವ
ಹ್ಞೂ
ಇತ್ತೀಚೆಗೆ ರೀಸೆಂಟ್
ಇತ್ತೀಚೆಗೆ ನಡ್ತಾವ. ಮೊನ್ನೆ ನಾವು ನಾವು ಬುದ್ಧಿ ಬಂಡ ನಡ್ತಾವ.
ಏನು ನಡೆದತ್ತ?
ಅದು ಒಂದು ಒಬ್ರು ಯಾರೋ ಬಂದು ಗದ್ದಿಗೆ ಕಿತ್ತು ಎಲ್ಲ ಕೆಡಿಸಿ ಇದು ಮಾಡಿದ್ರ. ಇದನ್ನ ಮಾಡಿದಾಗ ಅದು ದೇವ್ರನ್ನ ಊರಕ್ಕೆ ಅವ್ರನ್ನ ತರಿಸಿ ಊರ ಹೊರಕ್ಕೆ
ಅವ್ರ ಊರು ಆ ಕಡೆಗೆ ಹೋಗಕ್ ಬಿಟ್ಟಲ್ಲ.
ಬೆಟ್ಟಲ್ಲ.
ಬಿಟ್ಟಿಲ್ಲ ಅಂದಂಗೆ ತರಿಸಿ ಬಸ್ ಸ್ಟಾಪ್ನಾಗ ಹಾಕಿ ಅವಾಗ ಊರಾಗೆಲ್ಲ ಜನ ಗೊತ್ತಾದ ಇಲ್ಲ ಇಲ್ಲ ಅವರು ಭಕ್ತರವರು ಇಲ್ಲಿದ್ದ ನಡ್ಕೊಂಡಿದಾರ ನಡ್ಕೊಂಡಾರ ಅವ್ರಿಗೇನು ಒಳ್ಳೇದಾಗ್ಲದಕ್ಕೆ ಅವರು ದೇವಸ್ಥಾನಕ್ಕೆ ಬೀಗ ಮುರಿದು ಇದನ್ನ ಮಾಡಿದ್ರ.
ಅದೇ ನಿಧಿ ಏನಾರು ಇದೆ ಅಂತ ಬಂದು ಇದು ಮಾಡ್ರದ.
ಇದನ್ನ ಮಾಡಿದಾಗ ಅದು ದೇವಸ್ಥಾನ ದೇವ್ರನೇ ಊರ ಜನ ಎಬ್ಬಿಸಿ ಆಸ್ಪತ್ರೆಗೆ ಹಾಕಿ ಆಸ್ಪತ್ರೆಗೆ ಒಂದು ಮಾಹಿತಿಯನ್ನು ಕೊಡತಕ್ಕನ ದೇವ್ರು ಏನು ಬಾಯಿ ಬಿಟ್ಟಿಲ್ಲ ಅವ್ರಿಗೆ. ಅವತ್ತು ದೇವ್ರ ಗುಡಿ ನಾನು ಹಿಂಗೆ ಗದಿ ಕಿತ್ತದ ಕಿತ್ತಿನ ಅಂದಾಗ ಅವಾಗೆಲ್ಲ ಅವ್ರು ಬಂದು ನನ್ನ ಸ್ಟೆಪ್ ಆಯ್ತಂದು ಅವ್ರ ಸಂಬಂಧ ಇದ್ದಾರೆಲ್ಲ ಬಂದು ಅವಾಗೆಲ್ಲ ಕೈ ಮುಗಿದು ನಾವು ಮತ್ತೆ ಜಾತ್ರೆ ಮಾಡ್ದಂಗೆ ಮಾಡಿ ಆಯಮ್ಗೇನು ಮಾಡ್ಬೇಕು ಅದನ್ನೆಲ್ಲ ಕಾರ್ಯ ಮಾಡಿದ್ವಿ, ಮತ್ತೆ ಸ್ಥಾಪನೆ ಮಾಡಿದ್ವಿ ನಾವು.
ಮತ್ತೆ ಸ್ಥಾಪನೆ ಮಾಡಿ ಅದೇ ಜಾಗಕ್ಕೆ ಮತ್ತೆ ಪವಾಡ.
ಗದ್ದಿಗೆ ಕಿತ್ತ ಎಮ್ಮನ ಪವಾಡನ್ನ ಇದು ಅದೃಶ್ಯ ಮಾಡಕ್ ನೋಡಿದಾರೆ.
ಇಲ್ಲಿ ಮಾಡಿದ್ರು. ಹಾಂ,
ಏ ಒಂದು ಭಾಳ ಪವಾಡ ಐತಿ, ಪವಾಡ ಐತಿ.
ಪವಾಡ ಪವಾಡನ.
ಹಿಂದಿನಿಂದಲೂ ಹಂಗೆ ಐತೆ ಅದು.
ಹ್ಞೂ,
ಏ ಅವ್ನು ಹೆಂಗೆ ಹೆಂಗೆ ಓಡಾಡಿದ್ದು ಅದೆಲ್ಲ ಹೆಜ್ಜೆನೆ ಬಿದ್ದಿತ್ತು ರೈತ ರಗತ.
ಹೆಜ್ಜೆನೇ ಬಿದ್ದಿದ್ದು ಮ ರಕ್ತನೇ ಅದು.
ಹೌದಾ?
ಹಾಂ, ಹೆಜ್ಜೆನೇ ಬಿದ್ದು ಎಲ್ಲ ರಕ್ತ ಇದಾಗಿ
ಇಲ್ಲಿ ಎಂತೆಂಥ ಭಕ್ತರು ಬರ್ತಾರೆ, ಇವು ಆರೋಗ್ಯ ಚೆನ್ನಾಗಿಲ್ದರು.
ಆರೋಗ್ಯ ಚೆನ್ನಾಗಿರೋರು ಕೈ ಚೈನ್ ಹಾಕ್ಕೊಂಡ್ ಬಂದವ್ರು ಸತಿ ಇವತ್ತು ದಿನದಾಗ ನಮ್ಮಂಗೆ ಬಂದಾರ.
ಆರೋಗ್ಯ ನೀ ಸೊಂಟ ಕೈ ಕಾಲು ಏನೇನು ಆರಾಮಾಗಿ ದೆವ್ವ ಪೀಡೆ ರಾವು ಅಂಥವೆಲ್ಲವಕ್ಕೂ ಸಂಬಂಧ,
ಈಗ ಕೈ ಕಾಲ್ದವರು ಎಲ್ಲ ಭಾಳ
ಹ್ಞೂ
ಎಲ್ಲದಕ್ಕೂ ಸಂಬಂಧ ಐತಿ.
ಎಲ್ಲದಕ್ಕೂ ಸಮಾನ.
ಹ್ಞೂ
ಮಕ್ಕಳಾಗ್ಲಿಲ್ದವರು, ಏನೋ ಮನೆಗೆ ಏನೋ ಸಮಸ್ಯೆ ಇದ್ದರು.
ಮಕ್ಕಳು ಫಲ ಕೊಡ್ತಾಳೆ ಅಮ್ಮ, ಎಲ್ಲ ವಿಚಾರಕ್ಕೂ ನಡೀತದೆ. ಇಂಥದ್ದು ಆಗ್ಬೇಕಂದ್ರೆ ಆಗುತ್ತೆ.
ಹಾಂ,
ಹ್ಞೂ
ಅಮ್ಮಗೆ ಏನೇ ಅನ್ಕೊಂಡು ಹೋದ್ರೆ ಭಕ್ತಿಪೂರ್ವಕವಾಗಿ ಅದು ನೆಡ್ಸ್ಕೊಡ್ತಾಳೆ ಅನ್ನೋ ಸಂಪೂರ್ಣ ಅವ್ರ
ಹೌದು, ಐತಿ.
ಐತೆ ಐತೆ.
ಭಾವನೆ ಐತಿ.
ಹ್ಞೂ
ವರ್ಷ ತೇರಿಗೆ ಬೆಂಗಳೂರಿಂದನ ತರ್ತಾರೆ ಹಾರಗಳು, ಸೇಬೆ ಹಾರ, ನಿಂಬೆ ಇದು, ದ್ರಾಕ್ಷಿದು, ಕಿತ್ಲೆದು ಎಲ್ಲ ಹಾರಗಳು ಮಾಡ್ಕೊಂಡು ತೇರಿಗೆ.
ಹ್ಞೂ ಆರ
ಈ ದೇವಸ್ಥಾನ ಸಂಪೂರ್ಣ ಮುಗ್ದೈತೆ ಈಗ?
ಇನ್ನು ಐತೆ
ಇನ್ನು ಮೇಲೆ
ಇನ್ನು ಐತೆ,
ಶಿಖರ
ಶಿಖರ
ಇನ್ನು ಇನ್ನು ಐತೆ
ಕಟ್ಟಿಸ್ಬೇಕು.
ಶಿಖರ ಕಟ್ಟೋದೈತೆ.
ಮೇಲೆ ಚಿಕ್ರ ಚಿಕ್ರ ಕಟ್ಟೋದೈತೆ, ಇನ್ನು ಕೆಲಸ ಐತೆ
ಆಗ್ಬೇಕು ಇನ್ನ ಭಾಳ ಐತಿ.
ಹ್ಞೂ
ಸುತ್ತ
ಈಗ ಜಾತ್ರೆ ಆದ ತಕ್ಷಣ ಶಿಖರ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೊಂತಾರೆ. ಅದು ಎಲ್ಲ ಕೂಡ ಭಕ್ತಾದಿಗಳಿಂದನೇ ಸ್ಟಾ
ಚಿಕ್ರ ಹಿಂದ
ಹಾಂ, ಎಲ್ಲ ಭಕ್ತರೇ.
ನೆರವು ನೆರವಾಗ್ಬಿಡ್ತದೆ,
ಭಕ್ತಾದಿಗಳೆಲ್ಲ ಆಯಮ್ಮನೇ ಎಲ್ಲ ಮಾಡಿಸಿ ಅಂತ
ಏನೋ ಒಂದು ಐದೈದು ಸಾವಿರ ಹಾಕಿದ್ರು ಊರಾಗ ಮೊನ್ನೆ ಫಂಡ್,
ಭಕ್ತಾದಿಯಿಂದ ನೆರವಾಗುತ್ತೆ.
ಯಾವ ಅಲ್ಲ ಮತ್ತು ಭಕ್ತರೇ ಅಲ್ಲಪ್ಪ
ಇನ್ನು ಇದ್ದು ಉಳಿಕೆದ್ದೆಲ್ಲ ಭಕ್ತರು.
ಹ್ಞೂ.
ಏನೋ ಈ ಏಮಂದಿಲ್ಲ ಭಾಳ ಏನೋ ದೊಡ್ಡದಾಗಿ ನಡೀತದೆ ಏನೋ.
ಇನ್ನು ಚರಿತ್ರೆ ಭಾಳ ಐತೆ.
ಇಪ್ಪಟ್ಲಿದ್ದ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ನಮ್ಮ ಅನುಕ್ಷಣವೂ ಕಾಯುತ್ತ ಕುಳಿತವಳೆ. ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ನಮ್ಮ ಅನುಕ್ಷಣವೂ ಕಾಯುತ್ತ ಕುಳಿತವಳೆ. ಶರಣೆಂದೇ ಚೌಡೇಶ್ವರಿ ಕಾಪಾಡು.